ದೇವಸ್ಥಾನ ಜೀರ್ಣೋದ್ಧಾರ, ಕಬರಸ್ಥಾನಗಳು, ರುದ್ರಭೂಮಿ, ಸೊ ಇವಕ್ಕೆ ಅಂಬೇಡ್ಕರ್ ಭವನ್, ವಾಲ್ಮೀಕಿ ಭವನ್, ಈ ವಿವಿಧ ಸಮುದಾಯಗಳಿಗೆ ಬಹುದಿನಗಳ ಬೇಡಿಕೆ. ಸೊ ಬೇಡಿಕೆ ಅವ್ರು ಮಾಡ್ತಾನೆ ಇದ್ದರು. ಒಂದೆಲ್ಲ ಒಂದು ಪಟ್ಟಿ ಮಾಡಿ ಯಾವ್ದು ಅವಶ್ಯಕತೆ ಫಸ್ಟ್, ಇದು ಮೊದಲನೇ ಹಂತ. ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ. ಈಗ ಸುಮಾರೊಂದು 25 ಕೋಟಿವರೆಗೆ ಹೆಚ್ಚು ಕಮ್ಮಿ ಒಂದು ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು 20 ವರ್ಷ, 30 ವರ್ಷ, ಕೆಲವು 40 ವರ್ಷ ಬೇಡಿಕೆಗಳನ್ನು ಪದೇ ಪದೇ ವ್ಯಕ್ತ ಮಾಡ್ತಾಯಿದ್ದಾರೆ. ಇವತ್ತನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ವಿವಿಧ ಇಲಾಖೆಗಳಿಂದ, ಬೇರೆ ಬೇರೆ ಇಲಾಖೆಯಿಂದ ಅನುದಾನವನ್ನು ಬಿಡುಗಡೆ ಮಾಡಿಸಿ ಅದೇ ಸುಮಾರು 25 ಕೋಟಿವರೆಗೆ ಅಂದಾಜು ಆಗುತ್ತೆ.
ಎಷ್ಟು ಅನುದಾನ ಕೊಟ್ಟಿದೆ ಸರ್? ಹುಕ್ಕೇರಿ ತಾಲೂಕು, ಹುಕ್ಕೇರಿ ಮತಕ್ಷೇತ್ರಕ್ಕೆ ಅಥವಾ ಸರ್?
ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಮಾತ್ರ ಸೀಮಿತವಾಗಿ, ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗಾಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೇವೆ. ಸೊ ಮುಂದೂ ಕೂಡ ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ, ಇಷ್ಟರಿಂದ ಏನೋ ಸಮಸ್ಯೆ ಪರಿಹಾರ ಆಗೋಲ್ಲ. ಇನ್ನೂ ಯಾವ ಸಮುದಾಯಗಳ ಬೇಡಿಕೆ ಇದ್ದರೆ, ಉಳಿದಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡುವಂಥ ಮಾಡ್ತೀವಿ. ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಹುಕ್ಕೇರಿ ಕಾನ್ಸ್ಟಿಟ್ಯೂನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ. ರಸ್ತೆ ಮತ್ತು ಬ್ರಿಡ್ಜ್ ಈ ಸಾರಿ ಹೆಚ್ಚಿನ ಅನುದಾನವನ್ನು ಒದಗಿಸ್ತೀವಿ.
ಇದೇನು ಸರ್, KEB ಚುನಾವಣೆ ಇಫೆಕ್ಟಾ ಏನು?
ಹಂಗೂ ತಿಳಿಬೋದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗೆ ಬೇಕಾದ ಹಂಗೆ ಯಾವ್ದು ಬೇಕಾದ್ ತಿಳ್ಕೊಬೋದು ರೀ. ಬಹುದಿನ ಬೇಡಿಕೆ ಅಂತ ಇದ್ದದ್ದು ನಿಜ. ಅದರಲ್ಲಿ ಈಗ ಹೇಳಿದ್ರಲ್ಲ, ಕೇಳಿದ್ವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು 30 ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ದೀವಿ, ಕೆಲವರು 20 ವರ್ಷದಿಂದ ಕೇಳ್ತಾರೆ ಅಂತ ಹೇಳಿದ್ರು. ಅವ್ರು ಭಾಳ ಖುಷಿ ಪಟ್ಟಿದ್ದಾರೆ, ಅದೇ ನಮಗೆ ಭಾಳ ಸಂತೋಷ. ಯಾಕಂದ್ರೆ ಭಾಳ ದಿನಗಳಿಂದ ಅವ್ರನ್ನ ಯಾರು ಕೂಡ ಗಮನ ಹರಿಸಿರಲಿಲ್ಲ, ನಾವು ಗಮನ ಹರಿಸುವಂಥ ಪ್ರಯತ್ನ ಮಾಡಿದ್ವಿ.
ಸರ್, ಏನಾದರೂ ಸಮಾವೇಶ ಏನಾದರೂ ಮಾಡ್ತೀರಾ ಸರ್ ನಾಳೆ ನಾಡಿದ್ದು 2 ದಿನ ಟೈಮ್ ಇದೆ ಸರ್.
ಇಲ್ಲ ಇಲ್ಲ ಇಲ್ಲ, ಈ ಸಮಾವೇಶ ಮಾಡುವಂಥ ಚುನಾವಣೆ ಅಲ್ಲ ಇದು. ಇದು ಮನೆ ಮನೆಗೆ ಹೋಗಿ ಮತ್ತೆ ಅವ್ರಿಗೆ ಭೇಟಿ ಆಗುವಂಥ ಕಾರ್ಯಕ್ರಮ. ಈಗ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ದಾರೆ.
ಸರ್, ಈಗಾಗಲೇ ಒಂದು 10 ಪ್ರಶ್ನೆಗಳನ್ನು ಈಗಾಗಲೇ ಫೇಸ್ಬುಕ್ದಲ್ಲಿ, ವಾಟ್ಸಪ್ದಲ್ಲಿ ನಿಮ್ಮ ಇವ್ರು ಬಿಟ್ಟಿದ್ದಾರೆ ಸರ್. ರಮೇಶ್ ಕತ್ತಿ ಅವರು 10 ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕಂತ ಹೇಳಿ ಸರ್.
ಯಾವಾಗ ಯಾರು ಕೊಡ್ಬೇಕು, ಎದಕ್ಕೆ ಕೊಡ್ಬೇಕ್ರಿ,
ಇದು ಫ್ಯಾಕ್ಟ್ರಿದು ಐತೆ, ಫ್ಯಾಕ್ಟ್ರಿ ಲೆಕ್ಕ ಐತೆ ಸರ್. ಬಾಗಿ ಬೆಲ್ಲದ ಬಾಗೇವಾಡಿದು ವೇತನ ಸರ್, 7ನೇ ವೇತನ ಆಯೋಗದ ಪ್ರಕಾರ ವೇತನ ಕೊಡ್ತಾ ಇಲ್ಲ ಅಂತ ಹೇಳಿ ಆರೋಪಗಳನ್ನು ಮಾಡ್ತಾ ಇರುವಂಥದ್ದು ಸರ್.
ಯಾರು ಕೊಡ್ಬೇಕ್ರಿ?
ಅವ್ರು ಕೊಡ್ಬೇಕಂತ ಹೇಳಿ ಸರ್, ನೀವು ಲೆಟರ್ಗಳು ಬಂದವು ಸರ್ ನಿಮ್ಮ ಹೆಸರು.
ನಮ್ಮ ಹೆಸರು ನಾವೇನು ಬರ್ದಪ್ಪ, ಯಾರೋ ಬರ್ದಿರ್ಬೇಕು ಪಬ್ಲಿಕ್, ನಾವ್ಯಾವ್ದು ಬರ್ದಿಲ್ಲ. ಯಾರೋ ಪಬ್ಲಿಕ್ ಕೇಳಿರ್ಬೋದು, ಅದನ್ನು ನಾವು ಕೇಳಿಲ್ಲ, ನಾವು ಅದನ್ನು ಉತ್ತರನೂ ಕೂಡ ಬಯಸಿಲ್ಲ. ಅದು ಯಾರು ಬರ್ದಿದ್ದಾರೆ ಅವ್ರಿಗೆ ಉತ್ತರ ಕೊಡ್ಬೇಕಷ್ಟೇ ಅವರು. Okay, thank you. ನಡ್ರಿ.
Sir, BJP ತೊರೆದು ಕಾಂಗ್ರೆಸ್ ಸೇರಿದಾರಂತಾರಲ್ಲ ಮದಳ್ಳಿ ಮದಳ್ಳಿ.
ಮದೇಳಿ ಸರ್, ಮದೇಳಿ ಸರ್ ಅದು.
ಕೆಲವು ಮಂದಿ ಬಂದಿದ್ದಾರೆ ಈಗ ಈಗ ತಾನೇ. ಕೆಲವರು ಗ್ರಾಮ ಪಂಚಾಯತಿ ಸದಸ್ಯರು, ಬೇರೆ ಬೇರೆ ಮುಖಂಡರು ಕೂಡ ಇವತ್ತು BJPಯಿಂದ ಕಾಂಗ್ರೆಸ್ಗೆ ಬರ್ತಾ ಇದ್ದಾರೆ, ಸ್ವಾಗತ ಮಾಡಿದ್ವಿ.
ಸರ್, PKPS ಕೂಡ ತಮ್ಮ ತೆಕ್ಕೆಗೆ ಬಂತು.
ಯಾವುದು PKPS ಕೂಡ ನಮ್ಮಲ್ಲಿ ಬಂದಿದ್ದಾರೆ ಅದು. Okay, thank you.
Thank you.
ನಡ್ರಿ.
ಸರ್.